ಕರ್ನಾಟಕದ ಮಲೆನಾಡು ಪ್ರದೇಶದಲ್ಲಿ ಅಡಗಿರುವ ಒಂದು ಹಳ್ಳಿ ಕಾಳೂರಿನ ಹಳ್ಳಿ. ಈ ಹಳ್ಳಿ ಬಹುಶಃ ಎಲ್ಲರಿಗೂ ಇಚಿತ. ಆದರೆ ಇದರ ಹಿಂದಿದೆ ಒಂದು ಭಯಾನಕ ಹಾಗೂ ರೋಚಕ ರಹಸ್ಯ. ಹಳ್ಳಿ ಸುತ್ತಲೂ ಅಡಕಿರುವ ಕಾಡು, ನದಿಗಳು ಹಾಗೂ ಹಳೆ ಬಂಗಲೆ ಈ ಸ್ಥಳವನ್ನು ಮತ್ತಷ್ಟು ವಿಚಿತ್ರಗೊಳಿಸುತ್ತವೆ. ಜನರು ರಾತ್ರಿ ಬರುವಷ್ಟರಲ್ಲಿ ಮನೆಗೆ ಲುಕ್ಕಿಯುತ್ತಿದ್ದರು, ಯಾಕಂದ್ರೆ ಪ್ರತಿಯೊಂದು ತಿಂಗಳ ಅಮಾವಾಸ್ಯೆ ರಾತ್ರಿ ಹಳ್ಳಿಯಲ್ಲಿ ಅಜ್ಞಾತ ಶಬ್ದಗಳು ಕೇಳಿಸುತ್ತಿದ್ದವು. ಬೆಂಕಿಯ ಹೊಳಪುಗಳು ಕಾಡಿನಲ್ಲಿ ಕಾಣಿಸುತ್ತಿದ್ದವು. ಹಳ್ಳಿಯ ಹಿರಿಯರು ಹೇಳುವ ಪ್ರಕಾರ ಈ ಎಲ್ಲದಕ್ಕೂ ಕಾರಣವಾಗಿದ್ದು ಹಳ್ಳಿಯ ಮಧ್ಯಭಾಗದಲ್ಲಿರುವ ಶಾಪಿತ ಬಂಗಲೆ. ಅಶೋಕ ಎಂಬ ಯುವಕ ಈ ಊರಿಗೆ ತನ್ನ ಅಜ್ಜನ ಮನೆಗೆ ಬರುವ ಕಾರಣದಿಂದ ಇತ್ತೀಚೆಗಷ್ಟೇ ಬಂದಿದ್ದ. ಆತನಿಗೆ ಇಂತಹ ಭಯಾನಕ ಕತೆಗಳು ನಂಬಿಕೆಯಿಲ್ಲ, ಇದು ಕೇವಲ ಮಾನಸಿಕ ಭ್ರಮೆ, ವಿಜ್ಞಾನ ಯುಗದಲ್ಲಿದ್ದೇವೆ ಎಂದು ಆತ ನಂಬುತ್ತಿದ್ದ. ಒಂದು ದಿನ ಅಶೋಕ ತೀರ್ಮಾನಿಸಿದ, ನಾನು ಆ ಬಂಗಲೆಗೆ ಹೋಗಿ ನೋಡುತ್ತೇನೆ, ಏನಿದ್ರೂ ಸತ್ಯ ಹೊರತೆಗೆಯುತ್ತೇನೆ. ಹಿರಿಯರು ವಿರೋಧಿಸಿದರು, ಆದರೆ ಅವನು ಇಷ್ಟದಿಂದ ಹಿಂತಿರುಗಲಿಲ್ಲ. ಅಮಾವಾಸ್ಯೆ ರಾತ್ರಿ ಅಶೋಕ ತನ್ನ ಮೊಬೈಲ್ ಟಾರ್ಚ್ ಆನ್ ಮಾಡಿ ಕ್ಯಾಮೆರಾ ಹಿಡಿದು ಬಂಗಲೆಯತ್ತ ಪಾದ ಚಲಿಸಿತು. ಮನೆಯ ಒಳಗೆ ಹಳೆಯ ಪೆಟ್ಟಿಗೆಗಳು, ಕುರ್ಚಿಗಳು, ಧೂಳಿನಿಂದ ಮುಚ್ಚಿದ ಚಿತ್ರಗಳು. ಆಗಲೇ ಅವನು ಒಂದು ಕೋಣೆಯಲ್ಲಿ ಹಳೆಯ ಪುಸ್ತಕ ಕಂಡ. ಅದನ್ನು ತೆರೆದಾಗ ಅಶೋಕ ಬೆಚ್ಚಿಬಿದ್ದು ಹೋದ. ಅದು ಒಂದು ದಿನಪತ್ರಿಕೆ. ಅದರಲ್ಲಿ ಈ ಬಂಗಲೆಯ ಮೂಲಕತೆ ಬರೆಯಲಾಗಿತ್ತು. ಹಳ್ಳಿ ದೇವಾಲಯದ ನಿಜವಾದ ದೇವದಾಸಿ ಗೀತಾ ತಾನು ನಿರ್ದೋಷಿಯಾಗಿದ್ದರೂ ಒಬ್ಬ ಜಮೀನ್ದಾರದ ಷಡ್ಯಂತ್ರದಿಂದ ಜೀವ ಕಳೆದುಕೊಂಡಳು. ಆಕೆಯ ಆತ್ಮವನ್ನು ಯಾರೂ ಶಾಂತಿಗೊಳಿಸಲಿಲ್ಲ. ಆಗಿನಿಂದ ಈ ಬಂಗಲೆ ಶಾಪಿತವಾಗಿದೆ. ಅಶೋಕ ಆ ಪತ್ರಿಕೆಯನ್ನು ಹಳ್ಳಿಯ ಎಲ್ಲರ ಮುಂದೆ ಓದಿದ. ಆ ಕತೆ ಕೇಳಿದ ಹಳ್ಳಿಯವರು ಶೋಕಸಾಗರದಲ್ಲಿ ಮುಳುಗಿದರು. ದೇವಾಲಯದ ಪುರೋಹಿತರು ವಿಶೇಷ ಪೂಜೆ ನಡೆಸಿ ಆಕೆಗೆ ಶ್ರದ್ಧಾಂಜಲಿ ಸಲ್ಲಿಸಿದರು. ಆಗಿನಿಂದ ಶಬ್ದಗಳು ನಿಂತು ಹೋದವು. ಬಂಗಲೆ ಸಹ ಶಾಂತವಾಯಿತು. ಅಶೋಕನ ಧೈರ್ಯ, ಪ್ರಶ್ನಿಸೋ ಶಕ್ತಿ ಮತ್ತು ಸತ್ಯಶೋಧನೆಯ ಕಾರಣ ಒಂದು ಶಾಪಿತ ಕತೆ ಮುಕ್ತವಾಯಿತು. ಕಾಳೂರಿನ ಹಳ್ಳಿ ಮತ್ತೆ ಸಂತೋಷದ ಬದುಕಿಗೆ ಮರಳಿತು.